ಸ್ವಲ್ಪ ಕೈ ಮಾಡ್ರಲ್ಲ.
ಆ ಏ ಲೈಟ್ ಅನ್ಸತ್ತಪ್ಪ.
ಅತ್ತಿಯರ ಅತ್ತಿಯರ
ಅಯ್ಯವ್ವ ಕೈ ಹತ್ತ ಚಿಗ.
ಅತ್ತಿ
ಅಯ್ಯೋ ಅಲ್ಲಿ ಅದಾಳ ಅತ್ತಿ.
ಕೈ ಮೇಲ್ ಮಾಡ್ರಲ್ಲ.
ಯಾತಂದ್ರ ಚಿಗವನಿ. ಹಾ ಈಗ ಅತ್ತಿ ನಿನಗ ನಿಕ್ಕಿಗೆ
ನನಗ ನನಗ
ಅಲ್ಲಿ ನಿನಗಾದ್ರೂ ಓಕೆ.
ಅಲ್ಲ, ಇಬ್ರಾಗ ಯಾರ್ ಬೇಕು?
ಇಬ್ರು.
ಅತ್ತಿ ಡಬಲ್ ಆಫರ್ ಇಬ್ಬಿಬ್ರು ಸೊಸೆಂದ್ರ.
ಏ ಸಮರ್ಥ, ನಿಂದ ಚಾಯ್ಸಿಂಗ್ ಬರೋಬ್ಬರಿ ಐತ್ಲೆ ಹುಡುಗ. ಯಾಕಂತ ಯಾಕಂದ್ರ ಒಂಬತ್ತು ತಿಂಗಳಕ್ ನೀ ಹಡ್ಯಾಕ್ ಹೋದ್ರ ಮತ್ ಜೀವನ ನಡಿಬೇಕಲ್ಲ.
ಯಾಕ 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 ಯಾಕ
ಒಂದ ಒಂದ್ ವರ್ಷ ನೀ ಗಪ್ಪ ಆದಾಗ ಇಲ್ಲಿ ಬಾಂಕ್ ಆಗತ್ತ, ಈಗ ಹೋದಾಗ ಇಲ್ಲಿ ಬಾಂಕ್ ಆಗತ್ತ. ಸಮರ್ಥ, ಆದ್ರ ಒಂದು ಸಮಸ್ಯೆ ಆಗತ್ತಿಲ್ಲಿ.
ಏನಾಗುತ್ತ?
ಏನು?
ಈಕಿ ನಿಮ್ಗೆ ಇದ್ದ ಮನಿ ಬಾಗಲ್ಲ ಒಳಗ್ ಹೊಕ್ಕಳ, ಆದ್ರೆ ಈ ಫಿಗರ್ ಒಳಗ್ ಹೋಗೋದಿಲ್ಲ. ಇದ ಇದನ್ನ ಮತ್ತ ಬಡಿಗೆರ್ ತರಿಸಿ ಬಾಗಲ ಹೊಸಾದ್ ಹಚ್ಬೇಕಾಕತ್ತೆ.
ಅಲ್ಲ, ಅಡ್ಜಸ್ಟ್ ಮಾಡ್ಕೊಂಡ್ ಒಂದ್ ಬಾಗ್ಲ ದೊಡ್ಡದ ಹಸ್ತಾರ, ಒಂದ್ ಬಾಗ್ಲ ಸಣ್ಣದ ಹಸ್ತಾನ.
ದೊಡ್ಡ ಆಸ್ತಿ.
ಸಮರ್ಥ, ಆದ್ರ ಒಂದು ತಿಳಿಲಿಲ್ಲ ನನಗ ದೋಸ್ತ,
ಏನು?
ಇವ್ ಎರಡು ಪೀಸ್ ಒಂದ ಬೈಕ್ ಮ್ಯಾಗ ಕರ್ಕೊಂಡ್ ಹೋಗ್ತೀಯೋ ಏನ್ ಎರಡು ಬೈಕ್ ಮಾಡಿ ಕರ್ಕೊಂಡ್ ಹೋಗ್ತೀಯೋ?
ಎರಡು ಬೇಕು ಮಾಡಿ.
ಕಾರ್ ತಗೋ, ಕಾರ್ ಕಾರ್ ತಗೊಂಬರ್ತೇನೆ ಅಂತ ಹೇಳಿ
ಕಾರ್ ತರ್ತೇನ?
ಹಾ.
ಈಗ ಒಂದನೇದಕ್ಕಿ ಮನೆ ಮನೆಗೆ ಮೊದಲು ಹೋಕ್ಕಿ, ಎರಡನೇದಕ್ಕಿ ಮನೆಗೆ ಮೊದಲು ಹೋಕ್ಕಿ? ಮಾಯಿ ಕೊಡ ಅವನ ಕೈಯಾಗ. ಇವತ್ತೈತ ಒಂದ್ ಹಬ್ಬ.
ಮಾತಾಡ.
ಹೆದರ್ಬೇಡ ನೀ, ಇಬ್ರು ಹೆಂಡ್ರ ಮುದ್ದಿನ ಗಂಡ ನೀ.
ಎರಡನೇ ತಾಯಿ.
ಫಸ್ಟಿಗೆ ಎರಡನೇದಕ್ಕಿ ಮನಿಗೆ, ಈಕಿ ಒಂದನೇದಕ್ಕಿ ಮನೆಗೆ ಹೋಗಲ್ಲ ನೀ?
ಹಾ.
ಯಾಕ ಯಾಕ?
ಇಲ್ಲ. ಸಣ್ಣಕ್ಕೆ ಸಂಭಾಳಿಸ್ತಾಳ.
ಮತ್ತೆ ಹಿರಿಯಾಕಿ ಸುಮ್ಮನೆ ಹಿರಿಯಾಕಿ ಏನ್ ಮಾಡ್ತಾಳ?
ಜಗಳ ಮಾಡ್ತಾಳ.
ಹಾ ನೋಡಿದ್ರ ಗೊತ್ತಾಗತಿ. ಅದಕ್ಕ ಜಗಳ ಮಾಡಿ ಮಾಡಿ ಆಕೆ ಹಂಗಾಗ್ಯಾಳ, ನೀ ಮಾಡಿಸ್ಕೊಂಡ್ ಮಾಡಿಸ್ಕೊಂಡ್ ಹೆಂಗಾಗಿ. ಎಟ್ನೇತ್ತ ಸಾಲಿ?
ಆರನೇತಿ.
ಆರನೇತಿ. ಎಷ್ಟ್ ವರ್ಷದಿಂದ ಆರನೇತಿ?
ಆರು ವರ್ಷದಿಂದ.
ಅಣ್ಣ ನೀ ಆರನೇತೆಯಿಂದ ಈಗ ಆರ ವರ್ಷ ನಿನಗೀಗ.
ಇಲ್ಲ.
ಮತ್ ನೀ ಎಷ್ಟು ವರ್ಷ ತಗೋದಿ ಈಗ?
ಹನ್ನೆರಡು ವರ್ಷ.
ಮತ್ ಆರು ವರ್ಷ ಹೆಂಗವಲೆ ಅವ್ನು ನಿಂತಪ್ಪ ಅಲ್ಲಪ್ಪ. ಅದು ಇಬ್ರು ಹೆಂಡ್ರ ಮಾಡ್ಕೊಂಡಿಲ್ಲ, ದಿಕ್ ತಪ್ಪೈತಿ ನಿಂದ. ಇಲ್ಲ ಏನ ಕದ ತೆಗ್ರಿ ಒಳಗ್ ಬಿಡ್ರಿ ಇವ್ರನ್ನ. ಏನ್ ಆಗ ತಗೊಂತಾರ, ಬಗಲಾಗ ಇಟ್ಕೊಂತಾರ.
ನೀ ಅಲ್ಲ, ಅಷ್ಟ್ ಕ್ವಶನ್ ಕೇಳತ್ತೆ ಅಂಜಾತಾನೆ. ಹೆಂಡತಿಯರ ಮಗ್ಳಿಗಿದ್ರ ಅವನ್ಕೆ ಅಂಜಂಗಿಲ್ಲ ಅದಕ್ಕ.
ನೀನ ಮ್ಯಾಕ ಎಡ್ಸ ತೆಲಿ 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 ತೆಲಿಯೋ ನಿನ್ನ ಅವನ್ ತೆಲಿ.
ಏ ರೀ ಸಮರ್ಥವ್ರೆ ಮಾತಾಡ್ರಿ.
ನೀನ ಸಮರ್ಥ, ನೀ ಎಲ್ಲ ಸಮರ್ಪಣೆ ಮಾಡ್ಬೇಕಪ್ಪ ಇನ್ನ. ಅಪ್ಪಿ ನೀ ಜಿಮ್ ಓಕೆನಾ?
ರೀ
ಇಲ್ಲ.
ಹಾ
ಇಲ್ಲ.
ಇನ್ನು ಜಿಮ್ ಹೋಗ್ ನೀ. ಏ ಕೈ ತೆಗಿಯೋಲ್ಲ, ಹಳ ಮುಳ ಹೊಕ್ಕನ ಕೈ ಅಡಿಗೆ ಹೋಗ್ತಾನ.
ಹ್ಮ್.
ಹಾ ಈಗ ನಿನಗೇನ್ ಅನ್ಸುತ್ತ ಇಬ್ರು ಹೆಂಡ್ ಮಾಡ್ಕೊಂಡಿಲ್ಲ
ಚಲೋ ಅನ್ಸುದಿಲ್ಲ.
ಯಾಕ?
ಆ ಸೈಡ್ಗಿರೋರ್ ಮಾತ್ ಕೇಳ್ಬೇಡ, ಇಲ್ಲಿ ಮಾತಾಡ ನಾವ್ ಕೇಳೋದು.
ನೀನ್ ನೀ ತಲೆ ಕೆಡಿಸೋಡ ಯಪ್ಪ, ನೀ ಇಲ್ಲಂದ್ರ ಮತ್ತ ಅವ್ರು ಮೇಂಟೈನ್ ಮಾಡೋ ಮಂದಿ ಐತಿ ಇಲ್ಲಿ.
ಈ ಕಡೆ ನಿಲ್ಲ.
ನೀನ್ ಏ ತಿವ್ದಾಡ್ಬೇಡವೇ ನೀವು. ಅವನ ಅತ್ತಾಗಿತ್ತ ಹೊಳಸಾಡಿ ಹೊಳಸಾಡಿ ಆಗಿ ಮಾಡಿರಿ. ಈಗ ನೋಡು, ದಾಡಿಸಿ ಇದ್ದ ಏಟಾಗ್ಯಾನ ಅಬಲು ತೊಗಲಿ ಅಡ ಉಲದಾವು. ಆ ಸಮರ್ಥ ಇಬ್ಬರು ಹೆಂಡ್ರ ಮಾಡ್ಕೊಡ್ರಿ, ನಿನ್ ಏನ್ ಅನ್ಸತ್ ಲಗೋ ಹೇಳು ಮರೆ ಹೊಟ್ಟೆ.
ಏನು ಏನು ದುಡ್ದ ಕೊಡುದಿಲ್ಲ ಅವ್ರು.
ಹೌದಿಲ್ಲ?
ಹ್ಮ್.
ಹಾ, ನಿನಗ್ ಮಕ್ಳು ಎಸ್ಬೇಕು?
ಎಂಟ.
ಆ
ಎಂಟ.
ಅಣ್ಣ, ನೀ ಎಂಟ್ ಹಡುದ್ಲೆ ಒಣಗಿದ್ದ ದಂಟ ಹಾಕಿನಿ. Thank you. ಬರ್ಲಿ ಸಮರ್ಥ, ನಿನಗ್ ಬರೇ ಆಡ್ಸಾಡಿನ ಮಾತು. ಕಾರ್ಯಕ್ರಮ ಮುಗುದಿಂದ ಇಬ್ಬರು ಮನೆ ಕಳ್ಸಂತ ಬಂದೀನಿ. ಅಲ್ಲ ಕಳ್ಸ್ಯಾವು, ಮತ್ ಇದನ್ನ ಕಳ್ಸೋದು ಅಜ್ಜ ಆಕೈತಿ. Thank you so much ಅಂತ ಹೇಳ್ತಾ ಬರ್ಲಿ ಜೋರ ಚಪ್ಪಾಳೆ. ಈಗ ಕೇಳಿ ನಮ್ಮ ತಂಡದ ಗಾಯಕಿ ಪಲ್ವಿ ಅವರ ಕಂಠ ಸಿರಿಯಲ್ಲಿ ಕವಿತಾ ಅವರ ಪಗಾರ ಕೊಟ್ರಿ ಇಲ್ಲ ನಿನಗ? ಎದ್ ಬಾ. ಹೌದಾ, ನಾವು ಅಪ್ಪಟ ಕನ್ನಡ ಪ್ರೇಮಿ, ಅದೇ ಎಸ್ಪೆಷಲಿ ಉತ್ತರ ಕರ್ನಾಟಕದ ತಿಂಡಿ ಜಾನಪದ ಆಡೋರ್ ನಾವು.
ಮಾತೃ ನಮ್ ನಿನ್ ಜೊತೆ ಲಕ್ಷ್ಮಿನೇ ಬರೋಬ್ಬರಿ ಅಕ್ಕಳ.
ಹಾ ನೋಡು, ಸರ್ಕೊಂಡ್ ನೋಡ್ ತಾನ ಸೈಡಿಗೆ ಹಿಂಗ ಮೆತ್ತಗ್ ಮಾಡಿ ಮಾಡಿ ಗಪ್ ಮಾಡಿವ ನಿಮ್ಮ ಅವನ. ಹೇಗದಳ ನೋಡು ಅವನ ಅವನ ಉಳ್ಳಾಗಡ್ಡಿ ಹೊಲ ನಿಂದ್ರಿಸಿದ ಬೆದರಾಗ್ಯಾಳ ಇವನ ಅವನು. ನೀನೊಬ್ಬವ ಚೇತನೊಬ್ಬ ಇಬ್ರು ಎಲ್ಲರೂ ಹೋಗಿ ಬರುತ್ತಾಗ. ಹ ನಿಮ್ಮ ಏ, ನಿನಗ ಅಣ್ಣ ಆದ್ರೆ ಏನತ್, ನನಗ ಮಾವ ಅದಾನಂತೀನಲ್ಲ. ಇಲ್ಲಪ್ಪ, ಯಾವಾಗ ನಾವು ಅಂತಂಬರು ನಮ್ಮ ಅಣ್ಣ ನಾ ಒಟ್ಟ ಬಿಟ್ಟು ಕೊಡುದಿಲ್ಲ. ಅಯ್ಯೋ, ಯಾರ್ಯಾರ.